ಆಕಾಶವಾಣಿ ಮಂಗಳೂರು. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದೇವಕವಿಯ ಕುಸುಮಾವಳಿ ಕಾವ್ಯ. ಪ್ರಸ್ತುತಿ ದಿವಾ ಕೊಕ್ಕಡ.
ಕುಸುಮಾವಳಿ ಕಾವ್ಯವು ಒಂದು ಚಂಪೂ ಕಾವ್ಯವಾಗಿದೆ. ಈ ಕಾವ್ಯದ ಕರ್ತೃ ದೇವಕವಿಯೆಂದೂ ಈತ ಕ್ರಿಸ್ತಶಕ ಸಾವಿರದ ಇನ್ನೂರರ ಸುಮಾರಿನಲ್ಲಿದ್ದನೆಂದು ಊಹಿಸಲಾಗಿದೆ. ಆದರೆ ಈತ ಯಾವ ದೇಶದವನು ಮತ್ತು ಯಾವ ಮತ ಸಂಪ್ರದಾಯಕ್ಕೆ ಸೇರಿದವನೆಂದು ಗ್ರಂಥದ ಆಧಾರದಿಂದ ಹೇಳಲಾಗುವುದಿಲ್ಲ. ಈತನಿಗೆ ಕವೀಂದ್ರೋತ್ತಂಸ, ಕೃತಿರತಿ ರಮಣಂ, ಭಾರತೀಭೂಷಣ ಎಂಬ ಬಿರುದುಗಳಿದ್ದವೆಂದು ಹೇಳಲಾಗುತ್ತದೆ. ಹದಿನೈದು ಆಶ್ವಾಸಗಳಲ್ಲಿ ಎರಡು ಸಾವಿರದ ಹದಿನೆಂಟು ಪದ್ಯಗಳು ಕುಸುಮಾವಳಿ ಕಾವ್ಯದಲ್ಲಿವೆ. ಗ್ರಂಥದ ಕೊನೆಯ ಭಾಗವನ್ನು ನೋಡಿದಾಗ ಈ ಕಥೆಯು ಪೂರ್ಣಗೊಂಡಂತೆ ಕಾಣುವುದಿಲ್ಲ. ಕುಸುಮಾವಳಿ ಕಾವ್ಯವು ಚಂಪು ಕಾವ್ಯವಾಗಿದ್ದರೂ ಇದೊಂದು ಕಲ್ಪಿತ ಕತೆ ಎಂಬುದು ಗಮನಾರ್ಹ. ಮದನಾವತಿ ಪಟ್ಟಣದ ದೊರೆಯಾದ ಮಣಿಕುಂಡಲ ರಾಜನಿಗೆ ಚಿತ್ರಕೂಟ ಪರ್ವತದ ಬಳಿಯ ಒಂದು ವನದಲ್ಲಿದ್ದ ಕಪಿಲ ಮುನಿಯ ಪಾರ್ಶ್ವದಲ್ಲಿ ರೂಪವತಿಯಾದ ಸ್ತ್ರೀಯೊಬ್ಬಳನ್ನು ಕಂಡಂತೆ ಸ್ವಪ್ನವಾಗುತ್ತದೆ. ಆ ವೃತ್ತಾಂತವನ್ನು ಆತ ತನ್ನ ಮಂತ್ರಿಗೆ ತಿಳಿಸುತ್ತಾನೆ. ಆಗ ಮಂತ್ರಿಯು ಚಿತ್ರಕೂಟದ ಬಳಿಯಲ್ಲಿ ಕಪಿಲನೆಂಬ ಮುನಿಯಿರುವುದು ನಿಜವೆಂದೂ ಅಲ್ಲಿಗೆ ಹೋದರೆ ಆತನನ್ನು ನೋಡಬಹುದೆಂದೂ ಹೇಳುತ್ತಾನೆ. ಆಗ ಮಣಿಕುಂಡಲ ರಾಜನು ಮಂತ್ರಿ ಜೊತೆಗೂಡಿ ಅಲ್ಲಿಗೆ ಹೋಗುತ್ತಾರೆ. ಋಷಿಯನ್ನು ಕಂಡು ನಮಸ್ಕಾರ ಮಾಡುತ್ತಾರೆ. ಆತನ ಬಳಿಯಲ್ಲಿ ಕಾಣಬರುತ್ತಿದ್ದ ಶಿಲಾಪ್ರತಿಮೆಯೊಂದನ್ನು ಕಂಡು ಅದರ ವೃತ್ತಾಂತವೇನೆಂದು ಕೇಳುತ್ತಾರೆ. ಆಗ ಆ ಮುನಿ ಈ ರೀತಿ ಹೇಳುತ್ತಾನೆ: ವಿಮಲಾಪುರಿಯ ವಿಶ್ವಂಭರ ರಾಜನು ಪುತ್ರಕಾಮೇಷ್ಟಿಯನ್ನು ಮಾಡಿ ಕಂದರ್ಪದೇವನೆಂಬ ಮಗನನ್ನು ಪಡೆದನು. ಆ ರಾಜಪುತ್ರನು ತನ್ನ ವಿವಾಹಕ್ಕೆಂದು ಕರೆಯಿಸಿ ತೋರಿಸಿದ ಯಾವ ರಾಜಪುತ್ರಿಯನ್ನೂ ವರಿಸುವುದಿಲ್ಲ. ಕೊನೆಗೆ ತಮ್ಮ ಉದ್ಯಾನವನದಲ್ಲಿದ್ದ ಒಂದು ಮಾವಿನ ಮರಕ್ಕೆ ಕಟ್ಟಿದ್ದ ಕುಸುಮಾವಳಿ ಎಂಬ ಕನ್ಯೆಯ ಭಾವಚಿತ್ರವನ್ನು ನೋಡಿ ಮೋಹಿಸುತ್ತಾನೆ. ಆಕೆಯನ್ನು ಹುಡುಕುವುದಕ್ಕಾಗಿ ಮಂತ್ರಿಪುತ್ರನಾದ ಮೇಧಾವಿಳನೊಡನೆ ಪವನಂಜಯವೆಂಬ ಕುದುರೆಯನ್ನೇರಿ ಹೊರಡುತ್ತಾನೆ. ಮಾರ್ಗ ಮಧ್ಯದಲ್ಲಿ ಸಿಕ್ಕಿದ ಕೌಶಿಕ ಮುನಿಯಿಂದ ಅನೇಕ ದಿವ್ಯಾಸ್ತ್ರಗಳನ್ನು ಪಡೆಯುತ್ತಾನೆ. ಪದ್ಮಪುರದ ದೊರೆಯಾದ ವಜ್ರಜಂಘನ ಶತ್ರುವಾಗಿದ್ದ ಸಿಂಹಬಲನನ್ನು ಜಯಿಸಿ ವಜ್ರಜಂಘನಿಂದ ಕುಸುಮಾವಳಿ ಇರುವ ದೇಶವನ್ನು ತಿಳಿದುಕೊಳ್ಳುತ್ತಾನೆ. ಬಳಿಕ ಚಂದ್ರಕಾವತಿ ದೇಶದ ಚಕ್ರವಾಳಪುರದ ಉದ್ಯಾನವನವನ್ನು ಸೇರುತ್ತಾನೆ. ಆ ದೇಶದ ರಾಜನಾದ ಚಂದ್ರಧ್ವಜನ ಮಗಳೇ ಕುಸುಮಾವಳಿ. ಇವಳೂ ಕಂದರ್ಪದೇವನ ಚಿತ್ರಪಟವನ್ನು ನೋಡಿ ಮೋಹಿಸಿ ವಿರಹಾವಸ್ಥೆಯಲ್ಲಿರುತ್ತಾಳೆ. ಅವಳ ಸಖಿಯಾದ ಕಳಭಾಷಿನಿಯು ಉದ್ಯಾನವನದಲ್ಲಿದ್ದ ದುರ್ಗಾದೇವಿಯ ಗುಡಿಗೆ ಕುಸುಮಾವಳಿಯ ಮನೋರಥ ಸಿದ್ಧಿಗಾಗಿ ಪ್ರಾರ್ಥಿಸುವುದಕ್ಕೆ ಹೋಗಿ ಅಲ್ಲಿದ್ದ ಈ ರಾಜಪುತ್ರನನ್ನು ನೋಡಿ ಚಿತ್ರಪಟದಲ್ಲಿರುವವನು ಈತನೇ ಸರಿ ಎಂದು ತಿಳಿದು ಆತನಿಗೆ ಕುಸುಮಾವಳಿಯ ವಿಷಯವನ್ನು ತಿಳಿಸುತ್ತಾಳೆ. ಮತ್ತೆ ಆತನನ್ನು ಕುಸುಮಾವಳಿಯ ಬಳಿಗೆ ಕರೆತರುತ್ತಾಳೆ. ಕಂದರ್ಪದೇವನು ಮೇಧಾವಿಳನನ್ನು ಅಲ್ಲಿಯೇ ಬಿಟ್ಟು ಕುಸುಮಾವಳಿಯ ಬಳಿಗೆ ಬಂದು ಅವಳನ್ನು ಕುದುರೆಯ ಮೇಲೆ ಕುಳ್ಳಿರಿಸಿಕೊಂಡು ತನ್ನೂರಿಗೆ ಹೊರಟು ದಾರಿಯಲ್ಲಿ ವಿಶ್ರಮಿಸಿಕೊಳ್ಳುತ್ತಾ ಕಾಡಿನಲ್ಲಿರಲು ಅಲ್ಲಿಗೆ ಒಂದು ಸಿಂಹವು ಆರ್ಭಟಿಸಿಕೊಂಡು ಬರುತ್ತದೆ. ಕುದುರೆಯು ಹೆದರಿ ಓಡಿ ಹೋಗುತ್ತದೆ.
ಆಗ ಕುಸುಮಾವಳಿ ಕುದುರೆಯನ್ನು ಹಿಡಿದು ತರಲು ಬೆನ್ನಟ್ಟಿ ಹೋಗುತ್ತಾಳೆ. ಅಲ್ಲಿ ಬೇಡರ ಗುಂಪಿನಲ್ಲಿ ಸಿಕ್ಕಿಬಿದ್ದು ತಪ್ಪಿಸಿಕೊಂಡು ಓಡಿ ಬಂದು ನನ್ನ ಮೊರೆ ಹೋಗಲು ನಾನು ಸಂಗತಿಯನ್ನು ವಿಚಾರಿಸಿ ಅವಳನ್ನು ರಕ್ಷಿಸುವುದಕ್ಕೋಸ್ಕರ ಶಿಲಾಪ್ರತಿಮೆಯನ್ನಾಗಿ ಮಾಡಿದೆನು ಎಂದು ಹೇಳುವಾಗ ಕಂದರ್ಪದೇವನು ಸಿಂಹವನ್ನು ಕೊಂದು ಪ್ರಿಯೆಯನ್ನು ಕಾಣದೆ ಹಂಬಲಿಸುತ್ತಾ ಅಲ್ಲಿಗೇ ಬರುತ್ತಾನೆ. ಮುನಿಯ ಅನುಗ್ರಹದಿಂದ ಮತ್ತೆ ಸ್ತ್ರೀರೂಪವನ್ನು ಪಡೆದ ಆ ಕುಸುಮಾವಳಿಯನ್ನು ಸೇರುತ್ತಾನೆ. ಇದೇ ವೇಳೆಗೆ ಕುಸುಮಾವಳಿಯ ತಂದೆಯೂ ಕಂದರ್ಪನ ತಂದೆಯೂ ಮಕ್ಕಳನ್ನು ಹುಡುಕಿಕೊಂಡು ಅದೇ ವನವನ್ನು ಪ್ರವೇಶಿಸುತ್ತಾರೆ. ಮಣಿಕುಂಡಲನು ಇದನ್ನೆಲ್ಲ ನೋಡಿ ಆಶ್ಚರ್ಯಪಡುತ್ತಾನೆ. ಇದು ಕುಸುಮಾವಳಿ ಕಾವ್ಯದ ಸಾರವಾಗಿದ್ದು ಕುತೂಹಲ ಭರಿತವಾಗಿದೆ. ಈ ಕಾವ್ಯದಲ್ಲಿ ವ್ಯಂಗ್ಯವು ವಿರಳವಾಗಿದ್ದು ಗುಣೀಭೂತ ವ್ಯಂಗ್ಯವು ತಕ್ಕ ಮಟ್ಟಿಗಿದೆ. ಅಲಂಕಾರಗಳೇ ಹೆಚ್ಚಾಗಿವೆ. ಅಷ್ಟಾದಶ ವರ್ಣನೆಗಳೂ ಬಂದಿವೆ. ಪದಮೈತ್ರಿ ಚೆನ್ನಾಗಿದೆ. ಒಟ್ಟಿನಲ್ಲಿ ಈ ಕಾವ್ಯವು ಶ್ರೇಷ್ಠ ಕಾವ್ಯವೆಂದು ಕವಿಯು ಮಹಾಕವಿ ಎಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದೇವಕವಿಯ ಕುಸುಮಾವಳಿ ಕಾವ್ಯ. ಪ್ರಸ್ತುತಿ ದಿವಾ ಕೊಕ್ಕಡ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.